ಸ್ವಾಗತ. ದಯಮಾಡಿ ತಡ ಆಗಿದ್ದಕ್ಕೆ ಕ್ಷಮಿಸ ಕ್ಷಮಾಪಣೆ ಇರಲಿ. ನಮ್ಮ ಮುಖ್ಯ ಅತಿಥಿಗಳಾಗಿ ಇವತ್ತಿನ ದಿನ ನಮ್ಮ ಜೊತೆಗೆ ಮಾಜಿ ಹಿಂದುಳಿದ ವರ್ಗಗಳ ಅಧ್ಯಕ್ಷರು ಹಾಗೂ ಮಾಜಿ ಅಡ್ವೊಕೇಟ್ ಜನರಲ್ ಆದಂಥ ಹಾಗೂ ಹೈಕೋರ್ಟ್ನ ನ್ಯಾಯವಾದಿಗಳಾದಂಥ ಶ್ರೀ ರವಿವರ್ಮ ರವಿವರ್ಮ ಕುಮಾರ್ ಅವರು ಮತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ.
ಶಾಶ್ವತ
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಆಮೇಲೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಮುಂದೆ ನಮ್ಮ ಹಿಂದುಳಿದ ವರ್ಗಗಳ ಹೋರಾಟವನ್ನು ಯಾವ ರೀತಿ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಅವರ ಸಲಹೆ ಮಾರ್ಗದರ್ಶನ ಕೇಳೋಣ ಅಂತೇಳಿ ಬಯಸ್ತಾ.
ಅತ್ಯಂತ ಹೆಸರುವಾಸಿ ಅವರ ವೃತ್ತಿಯಲ್ಲೂ ಅಷ್ಟೇ, ಮತ್ತೆ ಸಾರ್ವಜನಿಕ ವಿಚಾರಗಳ ಬಗ್ಗೆ ಅವರ ಕಾಳಜಿ, ಅಡ್ವೊಕೇಟ್ ಜನರಲ್ ಆಗಿದ್ದಾಗ ಅವ್ರು ನಡ್ಕೊಂಡ ರೀತಿ, ಆಮೇಲೆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ಅವ್ರು ನಡ್ಕೊಂಡ ರೀತಿ ಇವತ್ತು ನಮಗೆಲ್ಲರಿಗೂ ಒಂದು ಆದರ್ಶವಾದ ರೀತಿ, ಮತ್ತು ಅಷ್ಟೇ ಶಿಸ್ತುಬದ್ಧ ಮತ್ತು ಯಾವುದೇ ರೀತಿ ರಾಜಿ ಇಲ್ಲದೆ ಇರತಕ್ಕಂಥ ಮನೋಭಾವದಿಂದ ಅವರು ಸಮಾಜಕ್ಕೆ ಹೆಚ್ಚು ಉಪಯೋಗ ಮಾಡಿದ್ದಾರೆ. ನಾನೀಗ ಅವ್ರ ಹತ್ರ ಏನ್ ಕೇಳ್ತಾ ಇದ್ದೆ ಅಂದ್ರೆ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವರದಿ, ಹಿಂದುಳಿದ ವರ್ಗಗಳ ಆಯೋಗದ ವರದಿ ಆ, ಯಾಕೆ ಸುಪ್ರೀಂ ಕೋರ್ಟು ಅಥವಾ ಸಂವಿಧಾನದ ಆಶಯದಂತೆ ನಡೆದರೂ ಸಹ ಅದು ಜಾರಿ ತರೋದಕ್ಕೆ ಯಾಕೆ ಸರ್ಕಾರ ಬದ್ಧವಾಗಿಲ್ಲ? ಸರ್ಕಾರನೇ ಮಾಡಿರೋದು, ಜನ ಯಾರು ಅರ್ಜಿ ಕೊಟ್ಟಿರ್ಲಿಲ್ಲ. ಸರ್ಕಾರನೇ ಆಯೋಗದ ರಚನೆ ಮಾಡಿ ವರದಿಯನ್ನ ಪಡೆದಿದ್ರು ಸಹ ಸರ್ಕಾರದಲ್ಲಿರೋರೇ ವಕ್ರ ವಕ್ರವಾಗಿ ಮಾತಾಡಿ ನಮ್ಗೆ ನಮ್ಗೆ ನಮ್ ಜಾತಿ ಮುಖ್ಯ, ಪಕ್ಷ ಆಮೇಲೆ ಅಂತ ಮಾತಾಡ್ತಾರೆ, ನಮ್ ಜಾತಿ ಮುಖ್ಯ, ನಮ್ ಸರ್ಕಾರ ಆಮೇಲೆ ಅಂತಾರೆ. ಈ ತರದ ಮಾತುಗಳನ್ನ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂರೋರೆ ಮಾತಾಡ್ತಾರೆ. ಮುಖ್ಯಮಂತ್ರಿಗಳು ಈಗ ಹತ್ತು ಹನ್ನೊಂದು ಬಾರಿ ಹೇಳಿದ್ರು, ನಾನು ಬಹಿರಂಗ ಪಡಿಸ್ತೀನಿ, ಜಾರಿ ತರ್ತೀನಿ, ಬಹಿರಂಗ ಪಡಿಸ್ತೀನಿ, ಜಾರಿ ತರ್ತೀನಿ. ಆ ಸರ್ಕಾರಕ್ಕೆ ಏನೋ ಬದ್ಧತೆ ಇಲ್ವಾ? ಅಥವಾ ನಾವು ಹಿಂದುಳಿದವರು, ದಲಿತರು, ಜನಸಾಮಾನ್ಯರು ಏನಿದೀವಿ, ಅಲ್ಪಸಂಖ್ಯಾತರು, ಇವರಿಗೆ ನಾವು ನ್ಯಾಯ ಪಡೆಯಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ವಾ? ಯಾವುದು ಇದಕ್ಕೆ ಏನ್ ಮಾಡ್ಬೇಕು? ಇದು ಜಾರಿ ಆಗ್ಬೇಕು, ನಮಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಮತ್ತು ನಮ್ಮ ಹಕ್ಕು ಎಷ್ಟು ನಮ್ಗೆ ಸಿಗ್ಬೇಕು, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಆ ವರದಿ ಪರಿಸ್ಥಿತಿ ಯಾಕೆ ಹಿಂಗಾಗಿದೆ, ಇಷ್ಟು ಅನಾಥ ಪರಿಸ್ಥಿತಿ ಆಗಿದೆ ಅನ್ನೋದನ್ನ ತಾವು.
ಸರ್, ಎಲ್ಲ
ಸರ್
ನಾನು ತೀನಾ ಶ್ರೀನಿವಾಸ್, ಹಿಂದುಳಿದ ಜನಜಾಗೃತಿ ವೇದಿಕೆ.
ಪ್ರತಾಪ್
ರಾಚಪ್ಪ ಅಂತ ಅಂದ್ಬಿಟ್ಟು ನಾನು ಡಿ ವಿ ಎಸ್ ಕಾಲೇಜು ನಿವೃತ್ತ ಪ್ರಿನ್ಸಿಪಾಲ್ರು ಮತ್ತು ಜನಜಾಗೃತಿ ವೇದಿಕೆ ಗೌರವ ಅಧ್ಯಕ್ಷರು.
ಶಿವಾನಂದ,
ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ.
ನಮಸ್ಕಾರ, ನಾನು ಅಣ್ಣಪ್ಪ, ರಿಟೈರ್ಡ್ ಸೂಪರಿಂಟೆಂಡೆಂಟ್ ಇಂಜಿನಿಯರ್.
ನಮಸ್ಕಾರ, ನಾನು ಗಿರೀಶು, ನಿವೃತ್ತ ಲೆಕ್ಕಾಧಿಕಾರಿ.
ನಮಸ್ಕಾರ, ಜೋಸಫ್ ಅಂತ, ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷ.
ಪ್ರೊಫೆಸರ್ ಎಚ್ ಕಲ್ಯಾಣ ಅಂತ ಸರ್, ಜನಮೇಜಿ.
ನಾನು ಸುಬ್ರಹ್ಮಣ್ಯ ಅಂತ, P W contractor.
Sorry,
Contract.
P W contractor.
P W.
ನನ್ನ ಹೆಸರು we are Somanakatte ಅಂತ ಹೇಳಿ, ನಿವೃತ್ತ ಶಿಕ್ಷಕ.
ನನ್ನ ಹೆಸರು ಈಶ್ವರಪ್ಪ ಅಂತ. ನಾನು ಇಲ್ಲಿ ಸಾಗರದವನು. ಈಗ ಹೈಕೋರ್ಟ್ನಲ್ಲಿ ನಾನು ಅಡಿಷನಲ್ ಗೌರ್ಮೆಂಟ್ ಜಿಲ್ಲಾ ಕೆಲಸ ಮಾಡ್ತಾ ಇದ್ದೀನಿ. ಲಾಸ್ಟು ಸಾಹೇಬರು ಅಡ್ವೊಕೇಟ್ ಜನರಲ್ ಇದ್ದಾಗ ಅವಾಗಲೂ ಸಹ ಗೌರ್ಮೆಂಟ್ ಸಾಹೇಬರು ಕೆಲಸ ಮಾಡಿದ್ದೀನಿ.
ಪ್ರಭಾಕರ್ ಎಸ್ ವಿ ಅಂತ ಹೇಳಿ, ನಾನು ರಿಟೈರ್ಡ್ ಲೆಕ್ಚರರ್.
ಕೆಲಸ ಮಾಡ್ತಾ ಇದ್ದೀನಿ ಮತ್ತೆ ಮಾಜಿ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯನಾಗಿದ್ದೀನಿ.
ಅಂತ ಹೇಳಿ ಜನಜಾಗೃತಿ ವೇದಿಕೆ ಸಂಚಾಲಕ.
ಹೆಸರು ರಮೇಶ್ ಐಗಿನಹಳ್ಳಿ ಅಂತ ಹೇಳಿ, ತಾಲೂಕು ಕಾರ್ಯದರ್ಶಿ.
ವರದಿಯ ಕರ್ತೃಗಳು ಇಲ್ಲಿ.
ನೀವು ಈ ಒಂದು ಸಮೀಕ್ಷೆಯ ಕಾರಣಕರ್ತರು ತಾವೇ ಅಂತ ಅನ್ಸುತ್ತೆ. ತಾವೇನೇ ಶಾಶ್ವತ ಆಯೋಗದ ಮೊದಲ ಅಧ್ಯಕ್ಷರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆದರು ಅಂತ ಕಾಣಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸರ್ ಶಾಶ್ವತ ಆಯೋಗದ ಸದಸ್ಯರಾಗಿದ್ದರು. ಸೊ ಆ ಸಮಯದಿಂದನೇ ಅದು ಸ್ಟಾರ್ಟ್ ಆಗಿದ್ದು. ಕಾಂತರಾಜ್ ಅವ- ಅವರ ಜೊತೆಯಲ್ಲೇ ಸಹ ಮೆಂಬರ್ ಆಗಿದ್ದು ಅವರು ಅವರಾಗಿದ್ದರು. ಅವರ ಅಧ್ಯಕ್ಷ ಆದ ನಂತರದಲ್ಲಿ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರದಲ್ಲಿ ಅದಕ್ಕೆ ಏನು ಫಂಡ್ ಬೇಕು ಅದನ್ನು ಒದಗಿಸ್ತೀವಿ, ಸಮೀಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಳ್ತು. ಸಮೀಕ್ಷೆ ನಂತರದಲ್ಲಿ ಸಾರು ಇದ್ದಾರೆ, ಗೊತ್ತಿದೆ, ಸಾಕಷ್ಟು ಸಾಹಿತಿಗಳಿಂದ ಹಿಡಿದು ಏನೇನು ಜ ಇದ್ದಾರೆ ಅವರೆಲ್ಲ ಮುಖಂಡರುಗಳನ್ನು ಕರೆದುಬಿಟ್ಟು, ಸಮಾಜದ ಮುಖಂಡರುಗಳನ್ನ ಎಲ್ಲರನ್ನೂ ಕರೆದುಬಿಟ್ಟು ಸುಮಾರು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮೀಟಿಂಗ್ಗಳಾಯಿತು. ಅಂದ್ರೆ ಯಾವ ರೀತಿ ಸಮೀಕ್ಷೆಯನ್ನು ಮಾಡಬೇಕು ಅಂತ, ಯಾವ ರೀತಿ ಸಮೀಕ್ಷೆ ಮಾಡಿದ್ರೆ ಎಲ್ಲ ಜನಾಂಗಕ್ಕೂ ಮತ್ತೆ ಸಮಾಜಕ್ಕೂ ಅನುಕೂಲ ಆಗ್ತದೆ ಅನ್ನೋ ಒಂದು ದೃಷ್ಟಿ, ಮತ್ತೆ ಸರ್ಕಾರಕ್ಕೂ ಅದು ಯಾವ್ಯಾವ ರೀತಿಯಲ್ಲಿ ಸಮೀಕ್ಷೆಯನ್ನ ಯಾವ್ಯಾವ ಅಂಶಗಳನ್ನ ಇಟ್ಕೊಂಡು ಸಮೀಕ್ಷೆ ಮಾಡಿದ್ರೆ ಆ, ಉಪಯೋಗ ಆಗತ್ತೆ ಅನ್ನೋದನ್ನ ಆ, ಎಲ್ಲೊಂದು ಕ್ರೋಢೀಕರಣ ಆದ ನಂತರದಲ್ಲಿ ನಮಗೆ ಗೊತ್ತಿದೆ, ಆ, ಯ- ಒಂದು ಐವತ್ತೈದು ಅಂಶಗಳನ್ನ ಸಮೀಕ್ಷೆಯಲ್ಲಿ ಸಂಗ್ರಹ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಆ ತರ ತಗೊಂಡ ನಂತರದಲ್ಲಿ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ರು. ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ ನಂತರದಲ್ಲಿ ಆ ಸಮೀಕ್ಷೆಯನ್ನು ಸಹ ಏನು ಇಲಾಖೆ, ಈ ಶಿಕ್ಷಣ ಇಲಾಖೆಯಿಂದ, ಶಿಕ್ಷಣ ಇಲಾಖೆಯ ನೌಕರರಿಂದ ಆ ಒಂದು ಸಮೀಕ್ಷೆಯನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಮಾಡ್ಲಿಕ್ಕಾಯ್ತು. ಬಿ ಇ ಎಲ್ನವರು ಅದನ್ನ ಏನು ಅಂಕಿಅಂಶಗಳನ್ನ, ಡಾಟಾಗಳ ಸಂಗ್ರಹನ ಬಿ ಇ ಎಲ್ ಸಂಸ್ಥೆಯಿಂದ ಮಾಡಿಸ್ಲಾ ಮಾಡಿಸ್ಲಿಕ್ಕೆ ಮಾಡಿಸ್ತು. ಇದೆಲ್ಲ ನನ್ ಮುಗಿದ ನಂತರದಲ್ಲಿ ಅದನ್ನ ಕ್ರೋಢೀಕರಣ ಆದ ನಂತರದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಆ ಸಮಯದಲ್ಲಿ ಆಯಿತು. ತಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ಪಂಗಡದವರು ಇದ್ರು ಸಮೀಕ್ಷೆಯಲ್ಲಿ, ಸಮೀಕ್ಷೆಯ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ರು. ಒಳ್ಳೆ ರೀತಿಯಿಂದ ಆಯಿತು. ಏನು ಸಿಟಿಯಲ್ಲಿ ಮಾತ್ರ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಕಡಿಮೆ ಆಯಿತು ಏನು, ಆದರೆ ರೂರಲಲ್ಲಿ ninety to ninety five percent ಆ ಒಂದು ಸಮೀಕ್ಷೆ ಯಶಸ್ವಿಯಾಗಿ ನಡೀತು. ಅದು ನಡೆದ ನಂತರದಲ್ಲೂ ಸಹ ನಂತರದಲ್ಲಿ ಆ ಡಾಟಾಗಳನ್ನು ಸಂಗ್ರಹ ಆದ ನಂತರದಲ್ಲಿ ಅದನ್ನು ಯಾವ್ಯಾವ ರೀತಿ ಅಂದರೆ ಯಾವ ಯಾವ ಸಮಾಜಕ್ಕೆ ಸಮಾಜಗಳು ಏನು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅನ್ನೋದನ್ನು ಸಹ ಆ ಒಂದು ವರದಿಯಲ್ಲಿ ಅಂದರೆ ಮಾಡಿದೆ. ಅದನ್ನು ಮಾಡುವಾಗ ಮಾಡುವ ಪೂರ್ವದಲ್ಲಿ ಸಾಕಷ್ಟು ಜನಗಳು ಸೈಂಟಿಸ್ಟ್ಗಳಾಗಿರ್ಬೋದು ಅಥವಾ ಪ್ರಮುಖರು ನೀವು ತಮ್ಮ ತಾವು ತಮ್ಮನ್ನು ಸಹ ಕರೆದಿದ್ದರು. ಹಿಂದೆ ಇರ್ತಕ್ಕಂಥ ಆಯೋಗದ ಅಧ್ಯಕ್ಷರುಗಳು ಸಹ ಸಹ ಒಂದು ಎರಡು ಇಲಾಖೆಗಳಿಂದ ಬಿಟ್ಟರೆ ಉಳಿದಂಥ ಇಲಾಖೆಗಳ ಎಲ್ಲ ಮಾಹಿತಿಗಳು ಸಹ ಕ್ರೋಢೀಕರಣ ಕ್ರೋಢೀಕರಿಸಲಾಗಿದೆ. ಸೊ ಆ ನಂತರದಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಸರ್ಕಾರ ಬದಲಾವಣೆ ಆದ ನಂತರದಲ್ಲಿ ನಂತರದಲ್ಲೂ ಸಹ ವರದಿ ಕೊಡಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ವಿ. ವರದಿಗಳು ಮುಗಿದ ನಂತರದಲ್ಲಿ ವರದಿ ಕೊಡಲಿಕ್ಕೆ ನಾವು ಆ ನಂತರ ಬಂದಂಥ ಎರಡು ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ವಿ, ರೈಟಿಂಗನ್ನು ಕೊಟ್ಟಿದ್ವಿ. ಸೊ ಅದನ್ನು ಯಾವ ಕಾರಣಕ್ಕೆ ಅದನ್ನು ತಗೊಳ್ಳಿಲ್ಲ ಅಂತ ಗೊತ್ತಾಗಲಿಲ್ಲ. ನಂತರದಲ್ಲಿ ನಮಗೆ ನಾವು ವರದಿಯನ್ನು ತಗೊಳ್ಳುವಂತೆ ನಮ್ಮ ಮಾನ್ಯ ಯಡಿಯೂರಪ್ಪನವರಿಗೆ ಲೆಟರ್ನ ಬರೆದ್ವಿ. ಅದು ಬರೆದ್ರೆ ನಮಗೆ ನಮ್ಮನ್ನೇ ಸಹ ಅಂದರೆ ಆಯೋಗನೇ ಅವರು ತೆಗೆದುಹಾಕುವಂಥ ಕೆಲಸವನ್ನ ಮಾಡಿದ್ರು. ನಾವು ವರದಿನ ನಂತರ ನಮ್ಮ ಮೆಂಬರ್ ಸೆಕ್ರೆಟರಿ ಅಂತ ಇರ್ತಾರೆ ನಮ್ಮ ಆಯೋಗದಲ್ಲಿ, ಅವರಿಗೆ ಅದನ್ನ ರೆಡಿ ಮಾಡಿರ್ತಕ್ಕಂಥದ್ದು ಸಹ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು ಐವತ್ತು ವಾಲ್ಯೂಮ್ಗಳಾಗಿತ್ತು. ಆ ಎಲ್ಲ ವಾಲ್ಯೂಮ್ಗಳನ್ನು ಸೀಲ್ ಮಾಡಿ ಮೂರು ಸೆಟ್ ಮಾಡಿಬಿಟ್ಟು ನಾವು ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಸರ್, ಅದೇ ರೀತಿ ಕೆಲವರು ಹೇಳ್ತಾರೆ ಅದರಲ್ಲಿ ಸೈಂಟಿಫಿಕ್ ಆಗಿ ಮಾಡಿಲ್ಲ, ಹಾಗೆ ಮಾಡಿಲ್ಲ ಎಲ್ಲದಕ್ಕೂ ಹೇಳಿರ್ತಾರೆ. ಆಮೇಲೆ ನಮ್ಮ ಜನಸಂಖ್ಯೆ ಕಡಿಮೆ ಇದೆ, ಅದು ಡಿಸ್ಕ್ಲೋಸ್ ಆಗಿದೆ ಎಲ್ಲ ಹೇಳ್ತಾರೆ. ಸೊ ಇದು ಸಂಪೂರ್ಣವಾಗಿ ಸುಳ್ಳು. ಯಾವುದೇ ವರದಿ ಏನು ಅವರು ಏನು ನಾವು ಕಾಂತರಾಜ್ ಅವರು ಇರ್ಬೋದು ಅಥವಾ ಪ್ರೊಫೆಸರ್ ರವಿವರ್ಮ ಕುಮಾರ್ ಇರ್ಬೋದು, ಅವ್ರು ಬಂದ ಮೇಲೆ ಆ ಒಂದು ಆಯೋಗಕ್ಕೆ ಆಯೋಗದ ಘನತೆ ಮತ್ತು ಗೌರವವನ್ನು ಕಾಪಾಡೋದ್ರಲ್ಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಅನ್ನು ಹಾಕಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಆಯೋಗ ಮೊದಲು ಯಾವ ರೀತಿ ಇತ್ತು, ಆ ನಂತರದಲ್ಲಿ ಅದೇನೇನು ಮಾಡಿದ್ದಾರೆ ಅನ್ನೋದು ಅಲ್ಲಿ ಆಯೋಗದಲ್ಲಿ ಸ್ಟಡಿ ಮಾಡಿದ ನಂತರ ಗೊತ್ತಾಗ್ತದೆ. ಸಾರು ಸಹ ಮಾಡಿರ್ತಕ್ಕಂಥದ್ದು ನಾನು ಸಾಕಷ್ಟು ನೋಡಿದ್ದೀನಿ. ಅವರು ಸುಮಾರು ಒಂದು ಒಂದು ಸಾವಿರ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿರ್ಬೋದು. ನಾವು ಇದು ಈ ವರದಿ ಸಮೀಕ್ಷೆ ಮಾತ್ರ ಅಲ್ಲ, ಬೇರೆ ವರದಿನೂ ಕೊಡ್ತಾರೆ. ಯಾವ್ಯಾವ ಸಮಾಜದ ಅಂದ್ರೆ ಸಮಾಜದ ಸ್ಥಿತಿಗತಿಗಳನ್ನ ಆಯಾ ಸ್ಥಳಕ್ಕೆ ಹೋಗ್ಬಿಟ್ಟು ಸ್ಟಡಿ ಮಾಡ್ಬಿಟ್ಟು ಆ ವರದಿಯನ್ನ ಸರ್ಕಾರ ಕೊಡುವಂತ ಒಂದು ಕೊಡೋದು, ಮತ್ತೆ ಸರ್ಕಾರ ಅದನ್ನ ಕಾರ್ಯರೂಪಕ್ಕೆ ತರುವಂಥದ್ದು.
ಆ ಸಮಾಜದ ಏಳಿಗೆಗೆ ಏನೇನು ಮಾಡಬೇಕು ಅಂತ ಹೇಳಿ ಅದು ಸರ್ಕಾರ ಮಾಡುತ್ತೆ. ಅದು ಏನ್ ಮಾಡ್ಬೇಕಾಗತ್ತೆ ಅನ್ನೋದನ್ನು ವರದಿನ ಈ ಆಯೋಗ ಕೊಡಂತ. ನಾನು ಸರ್ ವರದಿನ ನೋಡಿದ್ದೀನಿ, ಸಾಕಷ್ಟು ವರದಿಗಳನ್ನ, ಸುಮಾರು ಎಂಟುನೂರ ಐವತ್ತೈದು ಕಿನ್ನ ಹೆಚ್ಚಿನ ವರದಿಗಳನ್ನ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಅಂತೂ ಸಾವಿರ ಸಾವಿರದ ಐನೂರು ವರದಿನ ಅವರು ಕೊಟ್ಟಿದ್ದಾರೆ. ಅವರು ಈಗ ಒಂದು ಇದರಲ್ಲಿ ಹೇಳಿದ್ರು, ಅವ್ರು ಕೊಟ್ಟಂತ ವರದಿ ಹೌದು, ಸಾಕಷ್ಟು ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡಿದೆ. ಅದೇ ರೀತಿ ಈಗ ನಾವು ಕಾಂತರಾಜ ವರದಿಯಲ್ಲೂ ಅಷ್ಟೇ, ನನಗೂ ಒಂದು ಯೋಗ ಸಿಕ್ಕಿತ್ತು, ಅದು ಏನು ಒಳ್ಳೆ ಒಂದು ಆಪರ್ಚುನಿಟಿ ಸಿಕ್ಕಿತ್ತು, ಅದನ್ನ ನಾವು ಉಪಯೋಗಿಸ್ಕೊಂಡ್ವಿ. ಅವರು ಸಹ ಇವ್ರ ಜೊತೆಯಲ್ಲಿ ಮೆಂಬರ್ ಆಗಿದ್ರು, ಅದು ಅವರಿಗೆ ಅನುಕೂಲ ಆಯಿತು. ಅವರು ಸಹ ಯಾವುದೇ ರೀತಿ ಧಕ್ಕೆ ಬರದಿದ್ದ ಹಾಗೆ, ಗೌರವ ಬರೆದಿದ್ದ ಗೌರವಕ್ಕೆ ಧಕ್ಕೆ ಬರದಿದ್ದ ಹಾಗೆ, ಅಂದ್ರೆ ಆಯೋಗ ಆ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಿದ್ದಾರೆ. ಆ ಒಂದು ಇದು ಸಹ ಸೈಂಟಿಫಿಕ್ ಟೈಪ್ನಲ್ಲೇ ಮಾಡಿದ್ದಾರೆ, ಯಾವುದೇ ರೀತಿ ವಸ್ತುಸ್ಥಿತಿಗೆ ವಿರುದ್ಧವಾಗಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್. ಆಮೇಲೆ ಸರ್, ಅಲ್ಲಿ ಕೆಲವರು ಅದೇ ತೊಡಕುಗಳು ಏನು ಅಂತಂದ್ರೆ ಸೈನ್ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ. ಸರ್, ನಾನೇ ಖುದ್ದಾಗಿದ್ದವರು ಸೈನ್ ಅಂತೂ ಎಲ್ಲರೂ ಮಾಡಿದ್ದಾರೆ. ಪೂರ್ವ ಪೂರ್ವದಲ್ಲಿ ಒಂದು ರೆಸಲ್ಯೂಷನ್ ಮಾಡಿತ್ತು ಸರ್. ಆ ರೆಸಲ್ಯೂಷನ್ಗೂ ಸಹ ಈವನ್ ಸೆಕ್ರೆಟರಿಗೂ ಮಾಡಿದ್ದಾರೆ. ನಂತರದಲ್ಲಿ ಏನೋ ಸೆಕ್ರೆಟರಿ ಸೈನ್ ಮಾಡಿಲ್ಲ ಅಂತ. ಹೌದು, ಅವ್ರು ಸೆಕ್ರೆಟರಿ ಅವ್ರು ಬದಲಾವಣೆ ಆದ್ರು, ಸರ್ಕಾರ ಬದಲಾವಣೆ ಆಯಿತು, ಏನೋ ಪ್ರೆಸರ್ ತಂದಿರ್ಬೋದು, ಆ ಕಾರಣದಿಂದ ಮಾಡಲಿಲ್ಲ ಸೆಕ್ರೆಟರಿ ಸೆಕ್ರೆಟರಿ ಸಿಕ್ಕಿತ್ತು. ಸರ್ಗೆ ಗೊತ್ತು, ಸೆಕ್ರೆಟರಿಯಲ್ಲಿ ಏನಂದ್ರೆ ಓನ್ಲಿ ಫೆಸಿಲಿಟಿ ಫೆಸಿಲಿಟೇಟರ್ ಆಗಿರ್ತಾರೆ ವಿನಃ ಅವರಿಗೆ ಸಂಪೂರ್ಣವಾದ ಏನು ಆಯೋಗದ ಮೇಲೆ ಅಧಿಕಾರ ಚಲಾಯಿಸುವಂತಹ ಯಾವುದೇ ಇರೋದಿಲ್ಲ. ಆ ಒಂದು ವರದಿನ ತಗೊಳ್ಳಿಕ್ಕೆ ಅವಕಾಶ ಇತ್ತು. ಆದರೂ ಸಹ ಈಗ ತಮ್ಮೆಲ್ಲರ ನಿಮಗೆ ಮೊದಲು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಸರ್, ನಮ್ಮ ಶಿವಮೊಗ್ಗದಲ್ಲಿ ಹಲವಾರು ಮೀಟಿಂಗ್ಗಳನ್ನ ಮಾಡಿದ್ರು ಸರ್. ಇವರೆಲ್ಲ ಸಾಮಾನ್ಯ ವ್ಯಕ್ತಿಗಳಲ್ಲ ಸರ್, ಇವರೆಲ್ಲ ಒಂದು ಏನು ಸಾಮಾಜಿಕ ಬದ್ಧತೆ ಇರ್ತಕ್ಕಂಥವ್ರು. ಮತ್ತೆ ಶ್ರೀನಿವಾಸ ಇರ್ಬೋದು.
ಈಗ ಒಂದು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ, ಬದಲಾದ ಸರ್ಕಾರದ ಸನ್ನಿವೇಶದಲ್ಲಿ ಯಡಿಯೂರಪ್ಪನವರು ಇದನ್ನ ಗಂಭೀರವಾಗಿ ಈ ಆಯೋಗದ ವರದಿಯನ್ನು ತಗೊಳ್ಳಿಲ್ಲ, ಕುಮಾರಸ್ವಾಮಿ ಅವರು ತಗೊಳ್ಳಿಲ್ಲ, ಬೊಮ್ಮಾಯಿ ಅವರು ತಗೊಳ್ಳಿಲ್ಲ. ಏನ್ ಕಾರಣ ಇರಬಹುದು ಅಂತಕ್ಕಂಥದ್ದು ಒಂದು. ಆಮೇಲೆ ನೆಕ್ಸ್ಟ್ ಇಲ್ಲಿ ನಮಗೆ ಶಿವಮೊಗ್ಗದಲ್ಲಿ ಏನಾಯ್ತು ಅಂತ ಅಂದ್ರೆ, ಈಶ್ವರಪ್ಪನವರು ಆಯೋಗದ ವರದಿಯನ್ನ ಬೆಂಕಿಗೆ ಹಾಕಬೇಕು ಅಂತಕ್ಕಂಥದ್ದು ಹೇಳಿದ್ರು. ಆ ನಂತರದಲ್ಲಿ ಶಾಮನೂರು ಶಿವಶಂಕರಪ್ಪನವರು ಏನ್ ಹೇಳಿದ್ರು, ಅದು ಕಸದಲ್ಲಿ ಬಿದ್ದಿದ್ದಂತ ಒಂದು ರಾಶಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅಲ್ಲಿ ಕುಮಾರಸ್ವಾಮಿ ಅವರು ಮಠದಲ್ಲಿ ಸೇರ್ಕೊಂಡಾಗ ಏನ್ ಹೇಳಿದ್ರು ಅಂದ್ರೆ, ನನ್ನ ಜನಾಂಗ ಮುಖ್ಯನೇ ಹೊರತು ನನ್ನ ಜನಾಂಗ ಮೊದಲು, ಆ ನಂತರದಲ್ಲಿ ನನಗೆ ಕಾಂತರಾಜ ಆಯೋಗದ ವರದಿ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನನಗೆ ಇಲ್ಲಿ ಏನ್ ಡೌಟ್ ಏನಂತ ಅಂದ್ರೆ, ಎಲ್ಲಾ ಲಿಂಗಾಯತರನ್ನ ಮತ್ತೆ ಒಕ್ಕಲಿಗರನ್ನ ಎರಡನೇ ದರ್ಜೆ ಪ್ರಜೆಗಳ ರೂಪದಲ್ಲಿ ಕಾಂತರಾಜ ಆಯೋಗದ ವರದಿ ನೋಡಿದೆಯೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ನಾ ಅದಕ್ಕೆ ಉತ್ತರ ಕೊಡಿ. ಆಮೇಲೆ ಎರಡನೇದಾಗಿ ನನಗೆ ಗೊತ್ತಿರೋ ಹಾಗೆ ಈಗ ಲಿಂಗಾಯತರಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಜಾತಿ ಉಪಜಾತಿಗಳಿದ್ದಾವೆ. ಆ ತೊಂಬತ್ತಕ್ಕೂ ಹೆಚ್ಚು ಉಪಜಾತಿಗಳಲ್ಲಿ ಫಾರ್ ಎಕ್ಸಾಂಪಲ್ ನಾನು ಒಂದು ಎರಡು ಜಾತಿಯನ್ನು ಹೇಳ್ತೀನಿ. ಹಡಪದ ಲಿಂಗಾಯತರು ಅತ್ಯಂತ ಪಾಪ ಬಡತನದಲ್ಲಿದ್ದಾರೆ, ಅಗಸರ ಲಿಂಗಾಯತರು ಇದ್ದಾರೆ, ಬೆಸ್ತರ ಲಿಂಗಾಯತರು ಇದ್ದಾರೆ. ಅವರ ಬಗ್ಗೆ ಆಯೋಗದ ವರದಿಯಲ್ಲಿ ಏನ್ ಹೇಳಿದೆ ಅಂತಕ್ಕಂಥದ್ದು.
ಯಾಕೆಂತಂದ್ರೆ ಅವರೆಲ್ಲ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂತ ಅಂದ್ರೆ, ಸಂಪೂರ್ಣವಾಗಿ ಒಕ್ಕಲಿಗರನ್ನ ನೆಗ್ಲೆಕ್ಟ್ ಮಾಡಿದೆ, ಸಂಪೂರ್ಣವಾಗಿ ಲಿಂಗಾಯತರನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥ ಚಿತ್ರಣವನ್ನ ಅವರು ಇಡೀ ರಾಜ್ಯದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಮತ್ತೆ ಪ್ರಸಾರನ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ತಾವೇನ್ ಹೇಳ್ತಾರೆ ಅಥವಾ ಮಾಜಿ ಅಧ್ಯಕ್ಷರು ಏನ್ ಹೇಳ್ತಾರೆ ಅಂತಕ್ಕಂಥದ್ದು ಆಗಬೇಕು ಅನ್ನೋದು ನನ್ನ ಒಂದು ವಿಶೇಷ ಮನವಿ.
ಇವತ್ತು ಹಿಂದುಳಿದ ವರ್ಗಗಳ ಆಗು ಹೋಗುಗಳಲ್ಲಿ ನೇರವಾಗಿ ಸಂಬಂಧಿಸಿದ ಒಂದು ಪ್ರಶ್ನೆಯನ್ನ ತುಂಬಾ ಧನ್ಯವಾದಗಳು ಶ್ರೀನಿವಾಸ್. ಮತ್ತೆ ಧರ್ಮರಾಜ್ ಅವರು ಬಹಳ ವಸ್ತುನಿಷ್ಠವಾಗಿ ಅವ್ರು ಏನ್ ಮಾಡಿದ್ರು ಅನ್ನೋದನ್ನ ಕೊಟ್ಟಿದ್ದಾರೆ. ನಾನು ಅವ್ರು ಹೇಳಿದ್ದು ನಿಜ. ನಾನು ಕಾಂತರಾಜ ಆಯೋಗದ ಜೊತೆ ಅವರು ಐವತ್ತ ನಾಲ್ಕು ಕ್ವಶನ್ಸ್ ಪಟ್ಟಿ ಮಾಡಿ ಒಂದು ಕ್ವಶನ್ ರೆಡಿ ಮಾಡಿದ್ರು. ಅದನ್ನು ಆ ಸಿದ್ಧಪಡಿಸುವ ಹಂತದಲ್ಲಿ ನಾನು ಅವ್ರ ಜೊತೆಗೆ ಒಂದು ಎಲ್ಲ ಇದು. ನಂತರ ಆದಂತ ಸಮೀಕ್ಷೆ I am not a party. ಅದಾದ ನಂತರ ವರದಿ I am not a party. So ಅಲ್ಲಿವರೆಗೆ ನಿಮ್ಗೆ ಹೇಳಬೇಕು ಅಂತಂದ್ರೆ ಬಹಳ ಸಮಗ್ರವಾದ ಇದು ಮಾಹಿತಿ ಸಂಗ್ರಹಣೆ ಆಯೋಗದಿಂದ ಆಗಿದೆ. ಐವತ್ನಾಲ್ಕು ಮೂಲಭೂತ ಪ್ರಶ್ನೆಗಳು ಅಂದ್ರೆ ಹಿಂದುಳಿದ, ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ಪಂಗಡಗಳು ಲಿಸ್ಟ್ is final, ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಬರಲ್ಲ. ನೀವು ಇದರಲ್ಲಿ ಯಾಕೆ ನಾಯಕರನ್ನು ಸೇರಿಸಿದ್ರಿ, ಶೆಡ್ಯೂಲ್ ಟ್ರೈಬ್ಸ್ ಅಲ್ಲ ಅವರು, ಅವರೇನು ಜಂಗಲ್ನಲ್ಲಿಲ್ಲ ಕೇಳಕ್ ಬರಲ್ಲ. Once it is included, it is included. They are scheduled tribe. Only parliament has the power to delete, remove a comma or a full stop. ಅಲ್ಲಿವರೆಗೆ that list is final. So also schedule caste. So schedule caste, schedule tribes ಈ ಇದಕ್ಕೆ ಬರೋದಿಲ್ಲ. ಹಿಂದುಳಿದ ವರ್ಗಗಳು ಅನ್ನೋರು ಯಾರು? ಈ ಪ್ರಶ್ನೆಯನ್ನ ಭಾರತದ ಸಂವಿಧಾನ ಎಷ್ಟು ವೇಗ ಸಾಧ್ಯನೋ ಅಷ್ಟು ಬೇಗ ಬಿಟ್ಟಿದೆ. ಯಾಕೆಂತಂದ್ರೆ ಆಗ ಫ್ರೇಮರ್ಸ್ ಆಫ್ the constitution ಅನುಮಾನ ಇರಲಿಲ್ಲ, ಯಾರಪ್ಪ ಹಿಂದುಳಿದ ವರ್ಗಗಳು. ಬುಡಕಟ್ಟುಗಳು ಮತ್ತು ಅಸ್ಪೃಶ್ಯತೆಯಿಂದ ನರಳ್ತಾ ಇರುವ ಪರಿಶಿಷ್ಟ ಜಾತಿಯವರನ್ನ ಬಿಟ್ಟು ಉಳಿಕೆ ಎಲ್ಲ ಶೂದ್ರರನ್ನು ಹಿಂದುಳಿದವರು ಅನ್ನೋ ಪರಿಕಲ್ಪನೆ ಆವಾಗ ಸ್ಪಷ್ಟವಾಗಿತ್ತು, ಯಾವ ಅನುಮಾನನೂ ಇರಲಿಲ್ಲ. ಸೊ ಶೂದ್ರರು ಅನ್ನೋ ವರ್ಡ್ ಬಳಸದೆ ಹಿಂದುಳಿದ ವರ್ಗಗಳು ಅಂತ ವರ್ಡ್. ನೀವು ನಿಜ ಹೇಳಬೇಕು ಅಂತಂದ್ರೆ ಹಿಂದುಳಿದ ವರ್ಗಗಳು ಇರಲಿಲ್ಲ, ಫಾರ್ ಕ್ಲಾಸಸ್ ಆಫ್ ಪೀಪಲ್ ಅಂತ ಇದೆ. ಅಂಬೇಡ್ಕರ್ ಅವರು ಬ್ಯಾಕ್ವರ್ಡ್ ಅಂತ ಸೇರಿಸಿದ್ರು, ಯಾಕೆಂತಂದ್ರೆ ಇಲ್ದಾದ್ರೆ ಯಾರ್ಯಾರು ತಗೊಂಡ್ಬಿಡ್ತಾರೋ ಏನ್ ಕತೆ ಬ್ಯಾಕ್ವರ್ಡ್. ಆಮೇಲೆ ಬ್ಯಾಕ್ವರ್ಡ್ ಯಾರು ಅನ್ನೋದನ್ನ ನಿಷ್ಕರ್ಷೆ ಮಾಡೋದಕ್ಕೆ ಒಂದು ಪರ್ಮನೆಂಟ್ ಕಮಿಷನ್ ಕೂಡ ಆರ್ಟಿಕಲ್ ಮುನ್ನೂರ ನಲವತ್ತರಲ್ಲಿ ತೀರ್ಮಾನ ಮಾಡಿದ್ರು. ಸೊ ಅಲ್ಲಿಗೆ ಬಿತ್ತು ಯಾವುದು Supreme Court, I mean constitution.
ನಂತರ ಏನಾಯ್ತು? ಕಾಕಾ ಕಾಲೇಲ್ಕರ್ ವರದಿ ಬಂತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳನ್ನ ಬಿಟ್ಟು ಇನ್ನು ಎಪ್ಪತ್ತು ಪರ್ಸೆಂಟ್ ಬ್ಯಾಕ್ವರ್ಡ್ ಇದ್ದಾರೆ, ಅಂದ್ರೆ ಶೂದ್ರರು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ, ಎಪ್ಪತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡಿ ಅಂತ ಹೇಳಿದ್ರು. ಆವಾಗ ಬ್ರಾಹ್ಮಣರಿಗೆ ದಿಗಿಲು ಶುರುವಾಯಿತು. ಪ್ರಧಾನ ಬ್ರಾಹ್ಮಣ ಅದರಿಂದ ದಿಗಿಲ್ಗೊಂಡವರು ಅಂತಂದ್ರೆ ಪಂಡಿತ್. ಹತ್ತು ಹದಿನೈದು ಪರ್ಸೆಂಟ್ ಕಮ್ಮಿ ಮಾಡಿದ್ರು ಇದರಲ್ಲಿ ಅಂತ ನೀವು ಹೇಳಿದ್ರಿ ಸಮೀಕ್ಷೆ. ಹಾವನೂರು ಆಯೋಗ ಮಾಡಿದ್ದು only one percent. It was a sample survey, not a comprehensive door to door survey as Dharmaraj has done it.
Sample survey.
That one percent survey has been upheld by the Supreme Court as a valid survey. Vasant Kumar ಮುಂದೆ ಬಂದ್ಮೇಲೆ ಅದನ್ನು ಹೇಳಿದ್ದಾರೆ. They have paid rich compliments to Havanur Commission, ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. And one judge off the bench he remarked, ಈ ಮನುಷ್ಯ ಬೇರೆ ದೇಶದಲ್ಲಿ ಹುಟ್ಟಿದ್ರೆ ಅವನು ಚಿಲೆಯಲ್ಲಿ ಅವನದೆಲ್ಲನೂ ಎಲ್ಲ ಕಡೆ ಸ್ಟ್ಯಾಚ್ಯೂ ಎರೆಕ್ಟ್ ಮಾಡಿಬಿಡ್ತಿದ್ರು, ಅವನು ಮಾಡಿದ್ದಾರೆ. ಯಾಕೆ ಅಂತಂದ್ರೆ Havanur himself argued that case. ನಾನು ಇಲ್ಲಿ ಮಾಡಿದೆ, ಅಲ್ಲೂ ವಕಾಲತ್ತು ಹಾಕಿದ್ದೆ. ಆದರೆ ಇಪ್ಪತ್ತೆರಡು ಎರಡು ಎಪ್ಪತ್ತೇಳರಲ್ಲಿ ದೇವರಾಜ ಅರಸ್ ಅದನ್ನು ಅನುಷ್ಠಾನಕ್ಕೆ ತರುವಾಗ ಯಾವ ಸ್ಥಿತಿ ನನಗೇನಾಗಿತ್ತು, ಹಾವನೂರ್ ಮೇಲೆ ಎಷ್ಟು ಮೂರು ನಾಲ್ಕು attempt on his life. His car was burnt, his car was smashed to pieces. ನಾನಿದ್ದೆ ಅವ್ರ ಜೊತೆಲಿ ಅವಾಗ, ನಾನು ಅಷ್ಟೊತ್ತಿಗೆ ಅವ್ರ ಜೂನಿಯರ್ ಅನ್ಸುತ್ತೆ. ಕಣ್ಣಾರೆ ನೋಡಿದೆ ನಾನು. ಒಂದ್ಸಲ ಕೊಳ್ಳೇಗಾಲದಲ್ಲಿ ಆ, ಆನ್ ಮಾಡ್ಕೊಳ್ಳಿ.
ಅಲ್ಲಿ ಆನ್ಲೈನ್.